ಹಾಯ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ನೆಲನೆಲ್ಲಿಯ ಬಗ್ಗೆ ಒಂದು ಟಿಪ್ ತೊಗೊಂಬಂದಿದ್ದೀನಿ. ಇದೆಷ್ಟು ಉಪಯೋಗ ಆಗುತ್ತೆ ಅಂದರೆ, ಕಿಡ್ನಿಲಿ ಸ್ಟೋನ್ ಇದ್ದರೆ ಪೂರ್ತಿ ಹೊಟ್ಟೆ, ಲಿವರು, ಕಿಡ್ನಿ, ಯಕೃತ್ತು, ಪ್ರತಿಯೊಂದು ಸ್ಟಮಕ್ ಇನ್ಫೆಕ್ಷನು ಎಲ್ಲನೂ ಕ್ಲಿಯರ್ ಮಾಡುತ್ತೆ. ಇದು 3000 ವೈರಸ್ಸುಗಳನ್ನ, ಅಂದರೆ ಕೆಟ್ಟ ಬ್ಯಾಕ್ಟೀರಿಯಾ ವೈರಸ್ ಇರುತ್ತಲ್ಲ, ಅದನ್ನು ವಾಶ್ ಔಟ್ ಮಾಡುತ್ತೆ. ತುಂಬ ಒಳ್ಳೆಯದು. ಎಲ್ಲಿ ಸಿಕ್ಕಿದ್ರೂ ಬಿಡಬೇಡಿ. ನೀವು ಮಸೊಪ್ಪು ಮಾಡ್ತೀರ, ಅದಕ್ಕೂ ಸ್ವಲ್ಪ ಹಾಕಿ, ಬೇಯಿಸ್ತೀರಲ್ಲ ಸೊಪ್ಪು, ಅದಕ್ಕೂ ಸ್ವಲ್ಪ ಹಾಕಿ, ಇಲ್ಲಾಂದರೆ ಇದ್ರದ್ದು ರಸ ಮಾಡಿ 30 ml ದೊಡ್ಡೋರು, ಅದಕ್ಕಿಂತ ಸ್ವಲ್ಪ ಏಜ್ ಡಿಫ್ರೆನ್ಸಲ್ಲಿ ಸ್ವಲ್ಪ ತೊಗೊಬೋದು. ಇದನ್ನು ಮಜ್ಜಿಗೆ ಮತ್ತು ಹಾಲಲ್ಲೂ ಸೇರಿಸಿ ತೊಗೊಬೋದು. ಇದು ಎಷ್ಟು ಉಪಯೋಗ ಆಗುತ್ತೆ ಅಂದರೆ, ಮಕ್ಳಿಗೆ ನೆಗಡಿ, ಜ್ವರ, ವೈರಲ್ ಇನ್ಫೆಕ್ಷನ್ ಆಗುತ್ತಲ್ಲ, ಅವಾಗೂ ಕೊಡ್ಬೋದು. ತುಂಬ ಒಳ್ಳೆಯದು ನೆಲನಲ್ಲಿ ಅಂತ. ಎಲ್ಲಿ ಸಿಕ್ಕಿದ್ರೂ ನೀವು ಆದಷ್ಟು ಇದನ್ನು ಯೂಸ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಜಾಂಡೀಸಿಗಂತೂ ತುಂಬಾ ಒಳ್ಳೆಯದು ಇದು. ಜಾಂಡೀಸ್ ಇದ್ದರೆ, ಈ ಕಾಯಿಲೆಗಿದ್ದರೆ ಇದು ರಾಮಬಾಣ ಅಂತಲೇ ಹೇಳ್ಬೋದು. ಮತ್ತು ಇದು ಹೆಪಟೈಟಿಸ್ ಬಿ ಅಂದರೆ ಫ್ಯಾಟಿ ಲಿವರು, ಇದಕ್ಕೆಲ್ಲನೂ ತುಂಬಾ ಯೂಸ್ ಆಗುತ್ತೆ. ದೊಡ್ಡವರಾದರೆ 30 ml, ಚಿಕ್ಕವರಾದರೆ ಸ್ವಲ್ಪ ಕಡಿಮೆ ತೊಗೊಬೋದು. ಇದು ಎಲ್ಲಿ ಸಿಕ್ಕಿದ್ರೂ ಬಿಡಬೇಡಿ ನೀವು. ಸುಮ್ಮನೆ ನಿಮಗೇನು ಇನ್ಫೆಕ್ಷನ್ ಇಲ್ಲ ಅಂತ ನಾವು ಅಂದ್ಕೊತೀವಿ, ಬಟ್ ಹೊಟ್ಟೆ ಒಳಗಡೆ ಎಷ್ಟೊಂದು ಬ್ಯಾಕ್ಟೀರಿಯಾ ಎಲ್ಲ ಇರುತ್ತೆ. ಇದ್ರ ರಸ ಎಷ್ಟು ಯೂಸ್ಫುಲ್ ಅಂದರೆ ಅಷ್ಟು ಯೂಸ್ಫುಲ್ಲು. ತುಂಬಾ ಆಯುರ್ವೇದದಲ್ಲಿ ರಾಮಬಾಣ ಅಂತ ಹೇಳ್ಬೋದು ಇದು. ಇದನ್ನು ಹಾಲಲ್ಲಿ ಮತ್ತು ಮಜ್ಜಿಗೆಯಲ್ಲಿ ಸೇರಿಸಿ ತೊಗೊಬೋದು. ಇದ್ರ ರಸನ 30 ml. ಎಲ್ಲಿ ಸಿಕ್ಕಿದ್ರೂ ಇದನ್ನು ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್.